ವಿಕಸಿತ ಭಾರತ ಜಿ ರಾಮ್ ಜಿ ಯೋಜನೆ ಗ್ರಾಮೀಣ ಜನರ ಜೀವನೋಪಾಯ ಬಲಪಡಿಸುವ ಜೊತೆಗೆ ಗ್ರಾಮೀಣ ಪ್ರದೇಶದಲ್ಲಿ ಮೂಲಸೌಕರ್ಯ ಒದಗಿಸುವ ಗುರಿ ಹೊಂದಿದೆ ಎಂದು ಕೇಂದ್ರ ಗ್ರಾಹಕ ವ್ಯವಹಾರ ಮತ್ತು ಆಹಾರ ನಾಗರಿಕ ಸರಬರಾಜು ಸಚಿವ ಪ್ರಹ್ಲಾದ್ ಜೋಶಿ ಹುಬ್ಬಳ್ಳಿಯಲ್ಲಿ ಇಂದು ಹೇಳಿದ್ದಾರೆ. ಮನ್ರೇಗಾ ಯೋಜನೆಯಡಿ ಹಣ ದುರುಪಯೋಗ, ಭ್ರಷ್ಟಾಚಾರ ಸೇರಿದಂತೆ ಇನ್ನಿತರ ಅವ್ಯವಹಾರಗಳಿಗೆ ಕಡಿವಾಣ ಹಾಕುವ ಉದ್ದೇಶದಿಂದ ಕೇಂದ್ರ ಸರ್ಕಾರ ಯೋಜನೆಯ ಹೆಸರನ್ನು ಹಲವು ಮಾರ್ಪಾಡುಗಳೊಂದಿಗೆ ವಿಕಸಿತ ಭಾರತ ಜಿ ರಾಮ್ ಜಿ ಎಂದು ಮರುನಾಮಕರಣ ಮಾಡಿದೆ. ಇದಕ್ಕೆ ಕಾಂಗ್ರೆಸ್ ನಾಯಕರು ಆಕ್ಷೇಪ ವ್ಯಕ್ತಪಡಿಸುತ್ತಿರುವುದು ಖಂಡನಾರ್ಹ ಎಂದು ಹೇಳಿದರು. ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಜಾರಿಯಾಗಿ ಇಪ್ಪತ್ತು ವರ್ಷ ಕಳೆದಿವೆ. ಈ ಹಿನ್ನೆಲೆಯಲ್ಲಿ ಆಡಳಿತಾತ್ಮಕ ದೃಷ್ಟಿಕೋನ ಹಾಗೂ ದೇಶದ ಪರಿಸ್ಥಿತಿ, ಪ್ರಗತಿ ಹಾಗೂ ಮೂಲಸೌಕರ್ಯಕ್ಕೆ ಅನುಗುಣವಾಗಿ ಬದಲಾವಣೆ ಸಹಜ. ಈ ಹಿನ್ನೆಲೆಯಲ್ಲಿ ಯೋಜನೆ ಹೆಸರನ್ನು ಬದಲು ಮಾಡಲಾಗಿದೆ ಎಂದು ಸಮರ್ಥಿಸಿಕೊಂಡರು.
ಇದೆಲ್ಲ ಪ್ರಧಾನಮಂತ್ರಿ ಗತಿಶಕ್ತಿ ಯೋಜನೆ ಒಳಗೆ ಇದು ಇದೆ. ಹಾಗಾಗಿ ಪ್ರತಿಯೊಂದು ಎಷ್ಟು ಇನ್ಫ್ರಾಸ್ಟ್ರಕ್ಚರ್ ಯಾವ ಇದರಲ್ಲಿ ಆಗಿದೆ, ಅಲ್ಲಿ ಒಳ್ಳೆಯ ಸ್ಕೂಲ್ ಇದೆಯಾ, ಒಳ್ಳೆಯ ರಸ್ತೆ ಇದೆಯಾ, ಕುಡಿ ನೀರಿನ ವ್ಯವಸ್ಥೆ ಸರಿ ಇದೆ ಇಲ್ಲೋ. ಈಗಾಗಲೇ ಜಲಜೀವನದಲ್ಲಿ ಮತ್ತು ಜಲಧಾರದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ದುಡ್ಡು ಕೊಟ್ಟಿದೆ. ಅದಾದ ನಂತರ ಅದು ರಿಪೇರಿಗೆ, ಈ ಎಲ್ಲಾ ಸಂಗತಿಗಳು ಇದರಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಪರಿವರ್ತನೆ ಆಗಿದೆ. ಗ್ರಾಮೀಣ ಆರ್ಥಿಕತೆ ಮೇಲೆ ದುಷ್ಪರಿಣಾಮ ಬೀರ್ತದೆ ಅಂತ ಸುಳ್ಳು ಹೇಳ್ಯಾರ ನಿನ್ನೆ ಮುಖ್ಯಮಂತ್ರಿಗಳು. ನೂರ ಇಪ್ಪತ್ತೈದು ದಿವಸ ಕೊಟ್ಟು ಇನ್ಫ್ರಾಸ್ಟ್ರಕ್ಚರ್
ಹೊಸ ಯೋಜನೆಯಡಿ ನೂರು ದಿನಗಳು ಇದ್ದ ಮಾನವ ಕೂಲಿ ದಿನಗಳನ್ನು ನೂರ ಇಪ್ಪತ್ತು ಹೆಚ್ಚಳ ಮಾಡಲಾಗಿದೆ. ಜೊತೆಗೆ ದಿನದ ಕೂಲಿ ಮೊತ್ತವನ್ನು ಮುನ್ನೂರ ಎಪ್ಪತ್ತು ರೂಪಾಯಿಗಳಿಗೆ ಹೆಚ್ಚಿಸಲಾಗಿದೆ. ಇದರಿಂದ ಗ್ರಾಮೀಣ ಜನರ ಬದುಕು ಹಸನಾಗಲು ಸಹಕಾರಿಯಾಗಲಿದೆ. ಹೀಗಿದ್ದರೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಯೋಜನೆಯ ಕುರಿತು ಅಪಪ್ರಚಾರ ಮಾಡುತ್ತಿದ್ದಾರೆ, ಇದು ಸರಿಯಲ್ಲ ಎಂದು ಹೇಳಿದರು. ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಬಿಡುಗಡೆ ಮಾಡಿದ ಮೊತ್ತಕ್ಕಿಂತ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಹೆಚ್ಚಿನ ಅನುದಾನ ಬಿಡುಗಡೆ ಮಾಡಲಾಗಿದೆ. ಎರಡು ಸಾವಿರದ ಹದಿನಾಲ್ಕರಿಂದ ಇಲ್ಲಿಯ ತನಕ ಎಂಟೂವರೆ ಲಕ್ಷ ಕೋಟಿ ರೂಪಾಯಿಯನ್ನು ಯೋಜನೆಯ ಅಡಿ ಬಿಡುಗಡೆ ಮಾಡಿ ಗ್ರಾಮೀಣ ಜನರಿಗೆ ಅನುಕೂಲ ಮಾಡಿಕೊಡಲಾಗಿದೆ. ಎರಡು ಸಾವಿರದ ನಲವತ್ತೇಳರ ವೇಳೆಗೆ ವಿಕಸಿತ ಭಾರತ ನಿರ್ಮಾಣ ಮಾಡುವುದು ಕೇಂದ್ರದ ಉದ್ದೇಶ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಹಲವು ಕ್ರಮಗಳನ್ನು ಕೈಗೊಳ್ಳುತ್ತಿದೆ ಎಂದರು.
ದಿವಸ ಎರಡ್ ಸಾವಿರದ ಹದಿನಾಲ್ಕರಾಗ ಒಂದ್ ಸಾವಿರದ ಆರ್ನೂರ ಅರವತ್ತು, ಮೋದಿ ಸರ್ಕಾರದಾಗ ಹತ್ತು ವರ್ಷದಾಗ ಮೂರ್ ಸಾವಿರದ ಎರಡ್ನೂರ ಹತ್ತು ಕೋಟಿ, ಅವ್ರ ಕಾಲದಾಗ ಒಂದ್ ಸಾವಿರದ ಆರ್ನೂರ ಅರವತ್ತು ಕೋಟಿ. ಎರಡ್ ಸಾವಿರದ ಹದಿನಾಲ್ಕರ ನಂತರ ಎಂಟೂವರೆ ಲಕ್ಷ ಕೋಟಿ ಬಿಡುಗಡೆ ಆಗ್ಯದ ನಮ್ಮ ಕಾಲದಾಗ, eight point five three lakh crore. ಪೂರ್ಣಗೊಂಡ ಕಾಮಗಾರಿಗಳು ಎರಡ್ ಸಾವಿರದ ಹದಿನಾಲ್ಕರಾಗ ಒಂದು ಪಾಯಿಂಟ್ ಐದು ಮೂರು ಲಕ್ಷ ಇದ್ರೆ ನಮ್ಮ ಟೈಮ್ದಾಗ ಎಂಟು ಪಾಯಿಂಟ್ ಆರು ಎರಡು ಲಕ್ಷ ಕೋಟಿ ತಲುಪಿಸಿದೆ. ಮಹಿಳೆಯರ ಭಾಗವಹಿಸಿ ಜಾಸ್ತಿ ಆಗಿದೆ. ಹೊಸ ಕಾಯ್ದೆಯಡಿ ಹಣ ಕಡಿತ ಮಾಡಲಾಗುತ್ತಿದೆ ಅಂತ ಸುಳ್ಳು ಹೇಳ್ತಾರೆ. ಆದ್ರೆ ವಾಸ್ತವದಲ್ಲಿ ಹೊಸ ಕಾಯ್ದೆ ಮೂಲಕ ಕೇಂದ್ರ ಹಣಕಾಸಿನ ಕೊಡುಗೆ ಇನ್ನೂ ಹೆಚ್ಚಾಗಲಿದೆ.
ಹಿಂದಿನ ಎಂಬತ್ತಾರು ಸಾವಿರ ಕೋಟಿಯಿಂದ ಎರಡು ಪಾಯಿಂಟ್ ಒಂಬತ್ತು ಐದು ಎರಡು ಪಾಯಿಂಟ್ ಒಂಬತ್ತು ಐದು ಲಕ್ಷ ಕೋಟಿ ಆಗಲಿದೆ.